Hi, hello, good morning, welcome back to our channel. ನೀವು ನೋಡ್ತಾ ಇರೋದು ನಮ್ಮ ಕುಟುಂಬ ಕನ್ನಡ ವ್ಲಾಗ್. ಸೊ ಇವತ್ತು ಮೀಶೋ ಅನ್ಬಾಕ್ಸಿಂಗ್ ಎಷ್ಟು ಪಾರ್ಸಲ್ ಇದೆ ನೋಡ್ಬೋದು ನೀವು ಇಲ್ಲಿ. ಸೊ ಏನೇನೆಲ್ಲ ಆರ್ಡ್ರ್ ಮಾಡಿದ್ದೀನಿ ಇದ್ರದ್ದು ಕಂಪ್ಲೀಟ್ ವ್ಲಾಗ್ ಈ ವ್ಲಾಗಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಸಹ ಭಾವಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಯಾವುದಾದ್ರೂ ಪ್ರಾಡಕ್ಟ್ ಇಷ್ಟ ಆದರೆ ಅದರ ಲಿಂಕ್ ಬೇಕು ಅಂತಂದರೆ ಕಮೆಂಟ್ ಮಾಡಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ಡೈರೆಕ್ಟ್ ಲಿಂಕನ್ನೇ ಸಹ ಕಳಿಸ್ಕೊಡ್ತೀನಿ. ಸೊ ಇವತ್ತು ತುಂಬಾ ಚೆನ್ನಾಗಿರೋ ಪ್ರಾಡಕ್ಟ್ಗಳು ನೀವು ನೋಡ್ತಾ ಇರ್ಬೋದು ಎಷ್ಟಿದೆ ಅಂತ ಹೇಳಿ. ಇದಿಷ್ಟೂ ನಾನು ಯೂಸ್ ಮಾಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ತಗೊಳ್ಳೋಕ್ಕೆ ಇಷ್ಟ ಇರೋರು ತಗೋಬೋದು. ಸೊ ಮತ್ತೆ ಯಾಕೆ ತಡ, ಬನ್ನಿ ಇವತ್ತಿನ ಮೀಶೋ ಅನ್ಬಾಕ್ಸಿಂಗ್ ಹಾಲ್ನ ವಿಡಿಯೋನ ನೋಡೋಣ. ಸೊ ದಯವಿಟ್ಟು ದಯವಿಟ್ಟು ವಿಡಿಯೋ ನೋಡೋಕ್ಕಿಂತ ಮುಂಚೆನೇ ವಿಡಿಯೋಗೊಂದು ಲೈಕ್ ಮಾಡಿ ಆ್ಯಂಡ್ ಎಲ್ಲನೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡ್ತಾ ಹೋಗಿ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಇದೇ ಥರ ಇರಲಿ ಅಂತ ಕೇಳ್ತಾ, ಸೊ ಇಷ್ಟು ಪ್ರಾಡಕ್ಟ್ಗಳು ಏನೇನೆಲ್ಲ ಇದೆ ಸೊ ಬನ್ನಿ ತೋರಿಸ್ತೀನಿ.
ಮೊದಲನೇದಾಗಿ ಒಂದು ಕುರ್ತಾ ಆರ್ಡ್ರ್ ಮಾಡಿದ್ದೆ. ಸೊ ಇದು ಬಂದ್ಬಿಟ್ಟು XXL. ನನಗೆ ನೋಡಿದ ತಕ್ಷಣ ಯಾಕೋ ಇಷ್ಟ ಆಯಿತು. ಆ್ಯಂಡ್ ಇದು ಸ್ವಲ್ಪ ಕಡಿಮೆ ಪ್ರೈಸಿಂದು, ಸೊ ಹಾಗಾಗಿ ಚೆನ್ನಾಗಿರುತ್ತೆ ನೋಡುವ ಅಂತ ಹೇಳಿ ತರಿಸ್ದೆ. ನೋಡಿ, ಈ ಥರ ಇದೆ. ಸೊ ಡೆಫಿನೆಟ್ಲಿ ನಾನು ಬ್ಲಾಗ್ಗಳಲ್ಲಿ ಹಾಕ್ಕೊಂಡಾಗ ನಿಮಗೆ ಶೇರ್ ಮಾಡ್ತೀನಿ. ಆ್ಯಂಡ್ ಸ್ಲೀವ್ಸ್ಗೆ ಈ ಥರ ಒಂದು ಚಿಕ್ಕದಾಗಿ ಡಿಸೈನನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಫ್ರಂಟೂ ಅಷ್ಟೇ ಸಿಂಪಲ್ಲಾಗಿ ಒಂದು ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ನಮಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಇದರಲ್ಲಿ ಇನ್ನೊಂದು ಏನಪ್ಪ ಸ್ಪೆಷಲ್ ಅಂತ ಅಂದರೆ, XXLಇಂದ ಎಲ್ಲ ಸೈಜು ಅವೈಲಬಲ್ ಇದೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಇದು ಫೀಡಿಂಗ್ ಕುರ್ತಾ ಸಹ ಹೌದು. ನೋಡ್ಬೋದು ನೀವಿಲ್ಲಿ, ಅಂದರೆ ಲೈಕ್ ಕಾಣಿಸೋದೇ ಇಲ್ಲ ನಿಮಗೆ. ಇಲ್ಲಿ ಜಿಪ್ ಸಹ ಕೊಟ್ಟಿದ್ದಾರೆ.
ಕಾಣಿಸ್ತಾ ಇದೆಯಾ? ತೋರಿಸ್ತೇನೆ. ಸೊ ನೋಡಿ, ಫೀಡಿಂಗ್ ಕುರ್ತಾ ಇದು. ಇಲ್ಲಿ ಜಿಪ್ ಸಹ ಕೊಟ್ಟಿದ್ದಾರೆ, ಬಟ್ ನಿಮಗೆ ಕಾಣಿಸೋದೇ ಇಲ್ಲ. ಸೊ ನಾರ್ಮಲಾಗೂ ಹಾಕ್ಕೋಬೋದು. ತಾಯಂದ್ರಿಗೆ ಬಹಳನೇ ಯೂಸ್ ಆಗುವಂತಹ ಟಾಪ್ ಇದು. ಇದರ ಲಿಂಕ್ ಬೇಕಂದರೆ ಡೆಫಿನೆಟ್ಲಿ ನೀವು ಕಮೆಂಟ್ ಮಾಡಿ, ಆ್ಯಂಡ್ ಹೇಗಿದೆ ಅಂತ ಹೇಳಿನೂ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಮನೇಲಿ ಬೀರುಲಿ ಜಾಗ ಸಾಲ್ತಾನೇ ಇರಲಿಲ್ಲ. ಸೊ ಹಾಗಾಗಿ ಒಂದು ಆರ್ಗನೈಸ್ ಬ್ಯಾಸ್ಕೆಟ್ ಇದು ನಾನು ಯೂಸ್ ಮಾಡ್ತಾ ಇದ್ದೀನಿ. ನಾನು ಪ್ರೀವಿಯಸ್ ವಿಡಿಯೋದಲ್ಲೇ ಹೇಳಿದ್ದೆ ಹೇಗಿದೆ ಇದು ಅಂತ ಹೇಳಿ. ನಾನು ಆಲ್ರೆಡಿ ಇದರಲ್ಲಿ ಬೆಡ್ಶೀಟ್ಗಳು ಎಕ್ಸ್ಟ್ರಾ ಇರುತ್ತಲ್ಲ, ಆ ಬೆಡ್ಶೀಟ್ಗಳೆಲ್ಲ ಇದರಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಹೇಗೆ ಮಾಡಿಟ್ಟಿದ್ದೀನಿ ಅಂತ ಸಹ ತೋರಿಸ್ತೀನಿ, ನೀವು ನೋಡ್ಬೋದು. ಆ್ಯಂಡ್ ಇದನ್ನ ಏನೂ ಇಲ್ಲ, ಈ ಥರ ಒಂದು ಶೀಟ್ ಕೊಟ್ಟಿರ್ತಾರೆ, ಈ ಥರನೇ ಪಾರ್ಸಲ್ ಆಗಿ ಬಂದಿರುತ್ತೆ. ಇದನ್ನು ಜಸ್ಟ್ ಈ ಥರ ಓಪನ್ ಮಾಡಿ ಇದರ ಒಳಗಡೆ ನಾವು ಈ ಥರ ಇದನ್ನು ಪ್ಲೇಸ್ ಮಾಡಿದ್ರೆ ನೀಟಾಗಿ ಅದು ಬಾಕ್ಸ್ ರೀತಿಗೆ ಬರುತ್ತೆ. ಆ್ಯಂಡ್ ಒನ್ ಮೋರ್ ಬೆನಿಫಿಟ್ ಏನಂದರೆ ಇದರಲ್ಲಿ ಕ್ಲೋಸ್ ಸಹ ಮಾಡ್ಬೋದು ನೀವು ಏನೇ ಇಟ್ರು. ಆಮೇಲೆ ಈಸಿ ಟು ಹ್ಯಾಂಡಲ್ ಗೊತ್ತಾ, ತಗೊಂಡು ಹೋಗ್ಬೋದು, ಎಲ್ಲಿಗೆ ಎತ್ಕೊಂಡು ಹೋಗ್ಬೋದು, ಯಾರ್ದು ಹೆಲ್ಪು ಬೇಕಾಗಿರೋದಿಲ್ಲ. ಸೊ ಇದೊಂದು, ಇದ್ರದ್ದು ಅಷ್ಟೇ ರೇಟು, ಎಲ್ಲ ಥರ ರೇಟು ನಾನು ಸೈಡಲ್ಲಿ ಬರ್ತಾ ಇರುತ್ತೆ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದು ಬೇಕು ಅಂದರೆ ಲಿಂಕ್ಗಳನ್ನು ಕಮೆಂಟ್ ಮುಖಾಂತರ ಮಾಡಿ, ಅಥವಾ ಇನ್ಸ್ಟಾದಲ್ಲಿ ಈ ಥರ ವಿಡಿಯೋ ಹಾಕಿರ್ತೀನಲ್ವ, ಸೊ ಆವಾಗೂ ಸಹ ನೀವು ಕಮೆಂಟನ್ನು ಮಾಡಿದರೆ ಅಲ್ಲಿ ಡೈರೆಕ್ಟ್ ಲಿಂಕನ್ನು ನಾನು ಕಳಿಸ್ಕೊಡ್ತೀನಿ. ಸೊ ಇದಾಗಿತ್ತು ಸೆಕೆಂಡ್ ಒನ್ನು. ನಂಗೆ ಬಹಳನೇ ಇಷ್ಟ ಆಯಿತು, ಅಂದರೆ ತುಂಬಾ ಇಷ್ಟ ಆಯ್ತು ಇದು. ಅಂದರೆ ಲೈಕ್ ಇದು ಸ್ವಲ್ಪ ಕಡಿಮೆ ರೇಟಿಂದು, 281 ರುಪೀಸ್ ಏನೋ. ಬಟ್ ನಾವು ಬೀರು ಹೊಸದೇ ಬೀರು ತೊಗೋತೀವಿ ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಬಟ್ ಇವಾಗ ಸದ್ಯಕ್ಕೆ ನನಗೆ ಈ ಬೆಡ್ಶೀಟ್ಗಳು, ಎಕ್ಸ್ಟ್ರಾ ಬೆಡ್ಶೀಟ್ಗಳೆಲ್ಲ ಸ್ಟೋರ್ ಮಾಡ್ಲಿಕ್ಕೆ ನಂಗೆ ಒಂದು ಬಾಕ್ಸ್ ಥರ ಬೇಕಾಗಿತ್ತು. ಅದಕ್ಕೆ ಮೀಶೋದಲ್ಲಿ ಸರ್ಚ್ ಮಾಡಬೇಕಾದ್ರೆ ನಂಗೆ ಇದು ಆರ್ಗನೈಸ್ ಬುಟ್ಟಿ ಸಿಕ್ತು. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಅಂತ ಸಹ ವಿಡಿಯೋ ಆದಮೇಲೆ ಹಾಕ್ತೀನಿ, ಹೋಗಿ ನೋಡಿ. ಸೊ ಇದಾಗಿತ್ತು ನನ್ನ ಸೆಕೆಂಡ್ ಪ್ರಾಡಕ್ಟ್.
ಮೂರನೇದಂತೂ ಸಖತ್ತು ವೈರಲ್ ಗೊತ್ತಾ ಈ ಬೆಡ್ಶೀಟು. ಎಲ್ಲರ ಮನೇಲೂ ಇದೆ ಬೆಡ್ಶೀಟು, ಎಲ್ಲರದ್ರಲ್ಲೂ ಇದೇ ಥರದ್ದು 5 ಪೀಸ್ ಸೆಟ್ ಅಂತ ಹೇಳ್ಬಿಟ್ಟು ನೋಡ್ಬೋದು. ನಿಮಗೆ ಕಾಣಿಸ್ತಾ ಇದೆಯಾ? ಇನ್ನು ನೋಡಿದ ತಕ್ಷಣ ನಿಮ್ಗೊಂದು ಐಡಿಯಾ ಬಂದಿರುತ್ತಲ್ವಾ, 5 ಪೀಸ್ ಸೆಟ್ಟು ಹೇಗಿರ್ಬೋದು ಅಂತ ಹೇಳಿ ನನಗೂ ಕ್ಯೂರಿಯಾಸಿಟಿ ಇತ್ತು. ಆ್ಯಂಡ್ ಇದು ತರ್ಸಿದ್ ತುಂಬಾ ದಿನದಿಂದ ತರಿಸ್ಬೇಕು ಅಂತ ನೋಡಿ 2 ಕುಷನ್ ಕವರ್ ಕೊಟ್ಟಿದ್ದಾರೆ. 2 ಪುಟಾಣಿ ಕುಷನ್ಸ್ ನಂಗೆ ತುಂಬ ಇಷ್ಟ ಆಯಿತು. ಸೊ ಇದನ್ನು ನಾವು ಈ ಥರ ಆಚೆ ತೆಗೆದ್ಬಿಟ್ಟು ವಾಶ್ ಸಹ ಮಾಡ್ಕೋಬೋದು. ಸೊ ನೋಡಿ ಎಷ್ಟು ಪುಟಾಣಿಯಾಗಿ ಸಕ್ಕದಾಗಿದೆ ಮಾತ್ರ, ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಇದ್ರದ್ದು ಪ್ರೈಸು ಅಷ್ಟೇ ತುಂಬಾ ಕಡಿಮೆ. ವಾವ್, ಮೀಶೋದಲ್ಲಿ ಇಷ್ಟು ಕಡಿಮೆ ಬೆಲೆಗೆ ಒಳ್ಳೆ ಬೆಡ್ಶೀಟ್ಗಳು ಸಿಗುತ್ತೆ ಅಂದರೆ ನಿಜವಾಗ್ಲೂ ಖುಷಿ ವಿಚಾರನೇ. ಆ್ಯಂಡ್ ಇದರಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ ಪಿಲ್ಲೋ ಕವರ್ಸು ಫ್ರೆಂಡ್ಸ್, ತುಂಬಾ ಯುನಿಕ್ ಆಗಿದೆ, ತುಂಬಾ ಸಕ್ಕತ್ತಾಗಿದೆ. ನೋಡಿ ನೀವು ಇಲ್ಲಿ ಡೀಟೇಲಾಗಿ ಸಹ ನಿಮಗೆ ಕಾಣಿಸ್ತಾ ಇದೆಯಾ? ಡೀಟೇಲ್ಸ್ ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿದೆ. ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಬೆಡ್ಶೀಟು ಅಷ್ಟೇನೆ. ಇದನ್ನು ನಾನು ಬೆಡ್ ಮೇಲೆ ಸ್ಪ್ರೆಡ್ ಮಾಡಿದಾಗ ನಿಮಗೆ ಡೆಫಿನೆಟ್ಲಿ ತೋರಿಸ್ತೀನಿ, ಗೊತ್ತಾಗುತ್ತೆ ನಿಮಗೆ, ಓ ಇದೇ ಬೆಡ್ಶೀಟ್ ಅಂತ ಹೇಳ್ಬಿಟ್ಟು. ಸೊ ಇದೊಂದು. ಇನ್ನು ಸೆಕೆಂಡ್ ಒನ್ ಬಂದ್ಬಿಟ್ಟು ಅದೂ ಸಹ ಬೆಡ್ಶೀಟೇ, ಬಟ್ ಅದು ಎಲಾಸ್ಟಿಕ್ ಬೆಡ್ಶೀಟು. ಇದು ಅಷ್ಟೇ ಕ್ವಾಲಿಟಿ ಮಾತ್ರ ನಾವು ಹೇಳೋದೇ ಬೇಡ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಫಸ್ಟಿಗೆ ನೋಡಿ ಬೆಡ್ಶೀಟ್ ಯಾವ ಥರ ಇದೆ ಅಂದರೆ ಈ ಥರ ಎಲಾಸ್ಟಿಕ್ ಇದೆ ನೋಡಿ. ನಾವು ಬೆಡ್ಗೆ ಆರಾಮಾಗಿ ಗಂಟಾಕಬೇಕು, ಸಿಕ್ಕಿಸ್ಬೇಕು, ತಲೆನೋವೇ ಇಲ್ಲ. ಹಾಗೇನೇ ನಾವು ಇದನ್ನು ಬೆಡ್ಗೆ ಹಾಕ್ಬೋದು. ಸೊ ನಾವು ಇವೆರಡು ತರಿಸಿರೋದು ಸಹ ನಾನು ಕಿಂಗ್ ಸೈಜ್, ಯಾಕಂದ್ರೆ ನಮ್ಮದು ಕಿಂಗ್ ಸೈಜ್ ಅಲ್ವಾ, ಹಾಗಾಗಿ ನಾನು ಕಿಂಗ್ ಸೈಜ್ ತರಿಸಿದ್ದೀನಿ. ಗೊತ್ತಿಲ್ಲ ಕ್ವೀನ್ ಸೈಜ್ ಇದೆಯೋ ಇಲ್ಲ ಅಂತ ಹೇಳಿ. ಆ್ಯಂಡ್ ಪಿಲ್ಲೋ ಕವರ್ಸ್ ಮಾತ್ರ ತುಂಬಾ ಅಗಲ ಇದೆ, 2 ಪಿಲ್ಲೋ ಕವರ್ಸು ತುಂಬಾ ಚೆನ್ನಾಗಿದೆ. ಸೊ ಇದ್ರದ್ದು ಅಷ್ಟೇ ಲಿಂಕ್ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನು ಕೊನೆ ಪ್ರಾಡಕ್ಟು ಕಿಚನ್ಗೆ ಯೂಸ್ ಆಗುವಂತಹ ಪ್ರಾಡಕ್ಟ್ ಇದು. ಇದಂತೂ ನಾನು ತುಂಬ ದಿನಗಳಿಂದ ತರಿಸ್ಬೇಕು ಅಂತ ಅನ್ಕೋತಾನೆ ಇದ್ದೆ, ಆದರೆ ನಮ್ಮ ಯಜಮಾನ್ರು ಬೈತಾರೆ ಅಂತ ಸುಮ್ಮನೆ ಇದ್ದೆ. ಆ್ಯಂಡ್ ಫೈನಲಿ ಅವರೇ ನನಗೆ ಓಕೆ ತಗೊಳಮ್ಮ ಅಂತ ಹೇಳಿದರು ಅಂತ ಹೇಳಿ ಫೈನಲಿ ನಾನು ಈ ವಾಷಿಂಗ್ ತಗೋತೀವಲ್ಲ, ಪಾತ್ರೆ ಎಲ್ಲ ತೊಳೆದ್ಮೇಲೆ ನಾನು ಟಪ್ಪಲ್ಲಿ ಹಾಕೋತಾ ಇದ್ದೆ. ಟಪ್ಪಲ್ಲಿ ತುಂಬಾ ನೀರೆಲ್ಲ ಸ್ಟೋರ್ ಆಗಿಬಿಡ್ತಾ ಇತ್ತು.
ಸೊ ತುಂಬಾ ನೀರೆಲ್ಲ ಸ್ಟೋರ್ ಆಗ್ತಾ ಇತ್ತು. ನನಗೆ ಅದನ್ನೆಲ್ಲ ತಳ್ಳಕ್ಕೇನೆ ಒಂದು ದೊಡ್ಡ ಸರ್ಕಸ್ ಮಾಡಬೇಕಿತ್ತು ನಾನು. ಸೊ ಆ ಥರ ಇತ್ತು. ಅದಕ್ಕೆ ಅಂತ ಹೇಳಿ ಈ ಥರದೊಂದು ಪಾತ್ರೆ ತೊಳೆಯೋ ವಾಷಿಂಗ್ದು ಬುಟ್ಟಿನೂ ತೊಗೊಂಡೆ. ಆ್ಯಂಡ್ ಇದರಲ್ಲಿ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ನಾವೇನಾದರೂ ನೀರೆಲ್ಲ ಇದರಲ್ಲಿ ಸ್ಟೋರ್ ಆಗುತ್ತಲ್ವಾ, ಇದೆಲ್ಲ ಆಟೋಮೆಟಿಕಲಿ ನಾವು ಕ್ಲೀನ್ ಮಾಡಿಲ್ಲ ಅಂದರೂ ಅದೇನೇ ಸಿಂಕ್ಗೆ ಹೋಗ್ಬಿಡುತ್ತೆ. ಬಟ್ ಏನಂದರೆ ನನಗೆ ಕ್ವಾಲಿಟಿ ಎಲ್ಲ ಓಕೆ, ಬಟ್ ಸೈಜ್ ಪ್ರಕಾರ ನಮ್ಮ ಮನೆಗೆ ಇದು ಸೈಜು ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ನಮ್ಮ ಮನೇಲಿ 3 ಜನ ಇದ್ದರೂ ಬಹಳ ಪಾತ್ರೆ ಬೀಳುತ್ತೆ. ಆ್ಯಂಡ್ ಸ್ಪೆಷಲ್ ಆಗಿ ನಮಗೆ ಸ್ಪೂನ್ಸ್ ಎಲ್ಲ ತೊಳ್ಕೊಳ್ಳೋಕೆ ಅಂತ ಹೇಳಿನೂ ಸಹ ಇಲ್ಲಿ ಒಂದು ಪುಟಾಣಿ ಆರ್ಗನೈಸರನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಇದ್ರ ಜೊತೆಗೆ ನನಗೆ ಫ್ರೀಯಾಗಿ ಬಂದಿರೋದು ಇದು ಸೋಪು. ಮತ್ತು ಇಲ್ಲೆಲ್ಲನೂ ಇದನ್ನು ಈ ಥರ ಸಿಂಕ್ಗೆ ಅಟ್ಯಾಚ್ ಮಾಡಿ ಸೊ ಇಲ್ಲೆಲ್ಲ ಸೋಪ್ ಇಟ್ಕೋಬೋದು. ಆ್ಯಂಡ್ ಇಲ್ಲಿ ಡಸ್ಟ್ಬಿನ್ ಚಿಕ್ಕದು ಕವರ್ಗಳು ಬರುತ್ತಲ್ಲ, ಸೊ ಆ ಥರ ಕವರ್ಗಳು ಹಾಕ್ಬಿಟ್ರೆ ನಿಮಗೆ ಕಸ ಕಡ್ಡಿ, ರೈಸು ಏನಾದರೂ ತಿಂದಾಗ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಈ ಕವರ್ಗೆ ಹಾಕ್ಬಿಟ್ಟು ನೀವು ತೆಗೆದು ಹಾಗೇನೇ ಆಚೆ ಹಾಕ್ಬೋದು. ಸೊ ಇದು ನನ್ನ ಕೊನೆಯ ಪ್ರಾಡಕ್ಟು. ತುಂಬಾ ಚೆನ್ನಾಗಿದೆ. ಬಟ್ ನನಗೆ ಸೈಜ್ ಪ್ರಕಾರ ಯಾಕೋ ಕೊಟ್ಟಿದ್ದ ಮನಿಗೆ ಇಷ್ಟು ಸೈಜು not good ಅಂತ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತಿನ ನಾನು ತೋರಿಸಿದಂತಹ ಎಲ್ಲ ಪ್ರಾಡಕ್ಟ್ಗಳ ಲಿಂಕು ಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರೆ, ನನ್ನನ್ನು ಫಾಲೋ ಮಾಡ್ಕೊಂಡು ಮೆಸೇಜ್ ಮಾಡಿದ್ರೆ ಆಟೋಮೆಟಿಕಲಿ ನಿಮಗೆ ಲಿಂಕ್ ಅನ್ನೋದು ಸೆಂಡ್ ಆಗುತ್ತೆ. ಇನ್ ಕೇಸ್ ಸೆಂಡ್ ಆಗಿಲ್ಲ ಅಂದರೆ ನಾನೇ ನಿಮಗೆ ನೀವು ಫಾಲೋ ಮಾಡ್ತಾ ಇದ್ದೀರಾ ಅಂತ ಚೆಕ್ ಮಾಡಿ ನಾನು ಡೈರೆಕ್ಟ್ ಲಿಂಕನ್ನು ಕಳಿಸ್ಕೊಡ್ತೀನಿ. ಇಷ್ಟೆಲ್ಲ ಮಾಡಬೇಕು ಅಂದರೆ ನಾನು ಸ್ವಲ್ಪ ಫ್ರೀ ಆಗಿರಬೇಕಲ್ವಾ. ಸೊ ನೀವು ನನ್ನನ್ನು ಫಾಲೋ ಮಾಡೋದ್ರಿಂದ ನನ್ನ ಫಾಲೋವರ್ಸ್ಗೆ ಅಂತ ಹೇಳಿನೇ ಆದರೂ ನಾನು ಟೈಮ್ ತೊಗೊಂಡು ಅದರ ಲಿಂಕ್ಗಳೆಲ್ಲ ನಿಮಗೆ ಕಳಿಸ್ಕೊಡ್ಬೋದು. ಸೊ ದಯವಿಟ್ಟು ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಈ ರೀತಿ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಇವತ್ತು ಸ್ಪೆಷಲಿ ಏಕಾದಶಿನೂ ಸಹ ಇತ್ತು. ನಾನಿವತ್ತು ವಿಡಿಯೋ ಮಾಡಬೇಕಾದ್ರೆ, ಆದರೆ ನಾನು ಪೂಜೆದು ಯಾವುದೇ ತರಹದ ವಿಡಿಯೋನ ನಾನು ಶೇರ್ ಮಾಡ್ತಾ ಇಲ್ಲ, because ಬೇಡ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರಲ್ವ, ನಿಜವಾಗ್ಲೂ ಬೇಜಾರಾಗುತ್ತೆ. ನಮ್ಮ ಸಂಸ್ಕೃತಿಯನ್ನು ಸಾರಲಿಕ್ಕೆ ಅಂತ ಹೇಳಿ ನಾನು ಒಳ್ಳೆ ಪೂಜಾ ವಿಡಿಯೋಗಳನ್ನು ಶೇರ್ ಮಾಡಿದ್ರೆ ಬೇಡ ಅಂತಾರೆ ಅಂದರೆ ಅವ್ರ ಮನಸ್ಥಿತಿ ಯಾವ ಥರ ಇರಬೇಕು, ಅದಕ್ಕೆ ಅಂತ ಹೇಳಿ ನಾನು ಪೂಜೆ ವಿಡಿಯೋನ ಶೇರ್ ಮಾಡಲಿಲ್ಲ. ಅದಕ್ಕೇ ಹೇಗಿದ್ದರೂ ಫ್ರೀ ಆಗಿದ್ದೀನಿ, ಮೀಶೋ ಅನ್ಬಾಕ್ಸಿಂಗ್ ವಿಡಿಯೋನ ಶೇರ್ ಮಾಡೋಣ ಅಂತ ಹೇಳಿ ಇವತ್ತು ಮೀಶೋ ಹಾಲ್ನ ಮಾಡಿದ್ದೆ. ನಿಮ್ಗೆಲ್ಲರಿಗೂ ಇವತ್ತಿನ ಪ್ರಾಡಕ್ಟ್ಗಳು ಇಷ್ಟ ಆಗಿದ್ರೆ ಯಾವ ಪ್ರಾಡಕ್ಟ್ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡೋದು ಮರಿಬೇಡಿ. ಸೊ ಇದಾಗಿತ್ತು ಇವತ್ತಿನ ಒಂದು ಸ್ಮಾಲ್ ಮೀಶೋ ಹಾಲ್. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಆ್ಯಂಡ್ ನಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಈ ನಿಮ್ಮ ಕನ್ನಡತಿ ಭಾಗ್ಯ ಕೃಷ್ಣಗೆ ಸಪೋರ್ಟ್ ಮಾಡಿ ಅಂತ ಮನಸ್ಪೂರ್ವಕವಾಗಿ ಕೇಳ್ಕೊತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, lots of love. Thank you so much for watching friends. Bye bye.